ಬಬ್ರುವಾಹನ ನನಗೆ ಇನ್ಸ್ಪಿರೇಷನ್. ನೀನೇನಾ ವೀರ ಬಬ್ರುವಾಹನ, ಶಿವಣ್ಣ ಮಣಿಪುರದ ಅರಸು ಅಂತ ಒಂದು ಡೈಲಾಗ್ ಇದೆಯಲ್ಲ, ಅದು ನನಗೆ ಇನ್ಸ್ಪಿರೇಷನ್ ಅಪ್ಪ. ಆ ಡೈಲಾಗ್ನಿಂದನೇ ನಾನು ಡಬ್ಬಿಂಗ್ ಆರ್ಟಿಸ್ಟ್ ಆದೆ. More than 1000 films I dubbed. But ಅದಕ್ಕೆ ಕಾರಣ ಬಬ್ರುವಾಹನನೇ. ಸರಿ, ಅಮ್ಮ ಯಾವಾಗಲೂ ಹೇಳ್ತಾ ಇದ್ರು, ರಾಜ್ಕುಮಾರ್ ಅವ್ರ ಬಗ್ಗೆ ಮನೆಯಲ್ಲಿ ಡಿಸ್ಕಷನ್ ಆಗುವಾಗ ನೀವು ಮೀಟ್ ಮಾಡಬೇಕು, ಮೀಟ್ ಮಾಡಬೇಕು, ಮೀಟ್ ಮಾಡಬೇಕು ಅಂತ. ನನ್ನ ಅದೃಷ್ಟ, ಅವ್ರ ಕಾಲ ಹತ್ರ ಕೂತ್ಕೊಂಡು ಬಬ್ರುವಾಹನ ಡೈಲಾಗ್ ನಿಮ್ಮ ಮನೆಯಲ್ಲಿ ಅಪ್ಪಗೆ ಹೇಳ್ದೆ ನಾನು ಆ ಡೈಲಾಗ್. ನೀನೇನಾ నువ్వేనా బబ్రువాహన మణిపురానికి రాజు, ఆ జాలిని పుత్రుడు పొంగే జలప్రవాహాన్ని భరించవచ్చు, పర్వత పంక్తులను కేవలం పిడికిట బిగించవచ్చు, కాలనాగుణ్ణి సైతం పాదాల కింద మర్దించవచ్చు, కానీ ఈ మాతృనిందను మాత్రం భరించలేదు. అర్జున, పడుకున్న మృత్యుదేవతను నువ్వే మేల్కొలిపావు. మాతృదేవత పవిత్రతను పరిహసించి నీ చితిని నీవే సిద్ధపరుచుకున్నావు. నీ రక్షణ కోసం త్రినేత్రుడు మూడో కన్నే తెరవని, త్రివిక్రముడు సుదర్శన చక్రం వదలని, నీ ప్రలాపాలకు సరైన శాస్తి చేసి నీ దేహాన్ని ఖండ ఖండలుగా చీల్చి చెండాడకుంటే నేను చిత్రాంగద బిడ్డ బబ్రువాహున్నే కాను. ನೋಡಿದ ತಕ್ಷಣ I felt ಈ ಡೈಲಾಗ್ ಹೇಳಬೇಕು ಅಂತ. ಬಟ್ ಈಗ ಎಲ್ಲರ ಮುಂದೆ ಒಂದು ನೆಕ್ಸ್ಟ್ ಟೈಮು ನಾವಿಬ್ಬರು ಅರ್ಜುನ ಬಬ್ರುವಾಹನ ಮಾಡೋಣಪ್ಪ. ನಾವಿಬ್ಬರು ಡಿಸೈಡ್ ಮಾಡೋಣ, ನಾನು ಅರ್ಜುನ ಆದ್ರೆ ನೀನು ಬಬ್ರುವಾಹನ, ನೀನು ಬಬ್ರುವಾಹನ, ನಾನು ಅರ್ಜುನ. ಅದು ನಾವಿಬ್ಬರು. ನೀವು ಕನ್ನಡದಲ್ಲೇ ಮಾಡೋಣ, ಓಕೆನಪ್ಪ ಶಿವಣ್ಣ? ಓಕೆಪ್ಪ, ಓಕೆಪ್ಪ. ಸೊ ಆ ಥರ ಅಲ್ಲಿಂದ ಶುರುವಾಗಿ ನನ್ನ ಅದೃಷ್ಟ ಮುದ್ದಿನ ಕಣ್ಮಣಿ, we acted together. ಈಗ ಪೃಥ್ವಿ ಹೇಳ್ತಾ ಇದೀವಲ್ಲಪ್ಪ, ಆವಾಗ ಶಿವಣ್ಣನ ಹೇಗೆ ನೋಡಿದ್ವಿ, ಇವತ್ತು ಅದೇ ನೋಡ್ತಾ. ಈಗ ನಾವಿಬ್ಬರು ಒಂದು ಫಿಲ್ಮ್ ಮಾಡ್ತಾ ಇದ್ದೀವಿ, ಬೈಲ್ ಅಂತ. ಆ ಎನರ್ಜಿ ಏನೋ ಗೊತ್ತಿಲ್ಲ, ಫುಲ್ ನಮಗೆ 6 o'clock ಆದರೆ ಬಂಡಿಯಪ್ಪ ಅಂತ ನೋಡ್ತೀವಿ. ಅವರು ಬೆಳಗ್ಗೆ 6 ಆದ್ರೂ ಅಲ್ಲಿಂದ ಶಿಫ್ಟು ಏನೋ ಒಂದು ಹೋಗಿ ಶೋ ಮಾಡ್ತಾ ಇದ್ದಾರೆ. Hats off to energy. But ಅದಕ್ಕೆ ಅವ್ರದ್ದು ಈ ಥರ ಇದೆ, ನಮ್ದು ಈ ಥರ ಇದೆ. ನಾವು AK-47 ಮಾಡೋವಾಗ ಕನ್ನಡ ವರ್ಷನ್ ಅವ್ರದ್ದು, ತೆಲುಗು ವರ್ಷನ್ ನಂದು. ಆವಾಗಲೂ ಅಷ್ಟೇ, ನಾನು ಲಂಚ್ ಬ್ರೇಕ್ ಅಂದ ತಕ್ಷಣ ಆ ಪುಡಿ, ಈ ಪುಡಿ, ಈ ಪಚ್ಚಡಿ, ಆ ಪಚ್ಚಡಿ, ಸಾಯಿ ಅಂತ ಅವರೇನು ತಗೋದೇ ಇಲ್ಲ. ಬಟ್ ಮುದ್ದಿನ ಕಣ್ಮಣಿ ಒಂದು ಮೇಲೆ 40 ಫೀಟ್ ಜಂಪ್ ಮಾಡಬೇಕಪ್ಪ ರಾಮನಗರದಲ್ಲಿ. ಅವ್ರು ಮಾಡಿಬಿಟ್ರು, ನನಗೆ ಭಯ, ಮಾಡಲೇಬೇಕು ಅಂತ ಮೇಲೆ ತಲುಪಿಟ್ರು ಅವರು. ಬಂದ್ಬಿಟ್ಟೆ ಕೆಳಗೆ.
ಅದಾದ್ಮೇಲೆ AK-47 climax ಅಲ್ಲಿ ಹೆವಿ ಆಕ್ಷನ್, 1 ಮಂತ್ ಶೂಟ್ ಮಾಡಿದ್ವಿ. We really miss Ramu. ಆ ಟೈಮಲ್ಲಿ ಒಂದು ಅಪ್ ಶಾಟ್ ಇತ್ತು. ನಮ್ಮ ಅದೃಷ್ಟ ಏನು ಅಂದ್ರೆ ಇಬ್ಬರದು ಒಂದೇ ಡ್ರೆಸ್, ಒಂದು ಬ್ಲೂ ಜೀನು ಮೇಲೆ ಒಂದು ಬ್ಲೂ ಶರ್ಟ್, ಡೆನಿನ್ ಶರ್ಟ್, ಇಬ್ಬರದು ಒಂದೇ. ಅಪ್ ಶಾಟ್ ಇವ್ರು ಮಾಡ್ಬಿಟ್ಟು ಬಂದ್ಬಿಟ್ರು. ನೆಕ್ಸ್ಟ್ ನಾನು ಮಾಡಬೇಕು. ರಾಮ್ ಶೆಟ್ಟಿ ಅವರು, ಸಾಯಿ ಸರ್ ರೆಡಿ ಅಂದ್ರೆ, ಏನು ಸರ್ ಅಂದೆ. ಅಪ್ ಶಾಟ್ ಸರ್, ಇದೆಲ್ಲ ನಮಗೆ ಬರಲ್ಲ ಸರ್, ಡೂಪ್ ಮೇಲೆ ಬರ್ತಾರೆ, ನಾವು ಒಂದು ನಿಂತ್ಕೋತೀವಿ ಅಷ್ಟೇ ಅಂದೆ. ಇಲ್ಲಪ್ಪ ಆಗಲ್ಲ, ಇದೆಲ್ಲ ಕೇಳ್ಕೊಂತಿದ್ರು. ಜ್ಞಾಪಕ ಇದೆಯಾ ಶಿವಣ್ಣ? He came and did for my as a dupe. ಅವರೇ ಬಂದು ಅಪ್ ಶಾಟ್ ನನಗೆ ಹೊಡೆದ್ರು ಅವರು. ಅದ್ಮೇಲೆ ಬೇರೆ ಶಿವಣ್ಣ ಬಂದ್ಮೇಲೆ ನಾ ಬಂದು ಜಸ್ಟ್ ಆ ನಿಂತ್ಕೊಳ್ಳೋದಷ್ಟೇ. ಇದು ಹೈದರಾಬಾದ್ ಥಿಯೇಟರ್ ನೋಡ್ತಾ ಇದ್ದೀನಿ, ಕ್ಲಾಪ್ಸ್ ನನಗೆ, ಆ ಕ್ಲಾಪ್ಸ್ ಅವ್ರಿಗೆ ಸೇರ್ಬೇಕು. ಸೊ ಈಗ ಬೇಲಲ್ಲಿ ಒಂದು ಆಕ್ಷನ್ ಇದೆ, ಅದೇನೋ ಗೊತ್ತಿಲ್ಲ ಏನ್ ಮಾಡಿಸ್ತಾರ ಅವರು. So thank you, thank you for coming, because ನಿಮ್ಮಂಥ ಒಳ್ಳೆ ಮನಸ್ಸು ಅವರು ಬಂದರೆ, ಈಗ ಅವ್ರು ಹೇಳ್ತಾ ಇದ್ರು ನಮ್ಮ ಪ್ರೊಡ್ಯೂಸರು, ನಿಮ್ಮ ಫಿಲ್ಮ್ಸ್ ನೋಡಿ. And Bandiyappa is also very big fan of you, and everybody loves you, because ತಿರ್ಗಾ ಮನೆತನ, ಈಗ ಕನ್ನಡ ಕಂಠೀರವ ಗಾನ ಗಂಧರ್ವ ಮಣ್ಣಿನ ಮುದ್ದಿನ ಕಣ್ಮಣಿ ರಾಜ್ಕುಮಾರ್ ಅವರ ಆಶೀರ್ವಾದ, ಅಮ್ಮ ಆಶೀರ್ವಾದ, ನನ್ನ ಅದೃಷ್ಟ ಅವ್ರನ್ನೆಲ್ಲ ಮೀಟ್ ಮಾಡಿಬಿಟ್ಟು ಇವತ್ತು 50 ವರ್ಷದಲ್ಲಿ ಅಮ್ಮ ಆ ಕನಸದು ಕರ್ನಾಟಕದಲ್ಲಿ ನೀನೇನಾದರೂ ಸಾಧಿಸಬೇಕು ಅಂತ, ಅದು ನನ್ನ ಅದೃಷ್ಟ. 93ಯಲ್ಲಿ ಕುಂಕುಮ ಭಾಗ್ಯ, ಧನರಾಜ್ ಅವರು, ಗೋವಿಂದ ಸುಬ್ಬಾರಾವ್ ಅವರು, ಅದಾದಮೇಲೆ ಪೊಲೀಸ್ ಸ್ಟೋರಿ, ಅದು ನನ್ನ ಅದೃಷ್ಟನೇ. ಆ ಕ್ಯಾರೆಕ್ಟರ್ ಬಂತು, ಅಲ್ಲಿಂದ ಇಲ್ಲಿ ತನಕ ತಿರ್ಗಾ ನೋಡಲಿಲ್ಲ. ಈಗ ನಾಗೇಂದ್ರ ಪ್ರಸಾದ್ ಹೇಳ್ದಂಗೆ ಈ 50 ವರ್ಷದಲ್ಲಿ ಎಷ್ಟೋ ಕ್ಯಾರೆಕ್ಟರ್ ಮಾಡಿದ್ರು ಕನ್ನಡದಲ್ಲಿ ಒಂದು ಅಪರೂಪವಾದ ಕ್ಯಾರೆಕ್ಟರ್ ಈ ಪ್ರಕಾಶ್ ಗೌಡ ಕ್ಯಾರೆಕ್ಟರ್. ಅದಕ್ಕೆ ಫಸ್ಟು thanks ಹೇಳಬೇಕಾಗಿದ್ದು ಪಾಪ ನಮ್ಮ ಡೈರೆಕ್ಟರ್ಗೆ. ಕತೆ ಕೇಳಿದ ತಕ್ಷಣ I felt so happy. ಇಂಥ ಕ್ಯಾರೆಕ್ಟರ್ ನನ್ನ ಅನ್ಕೊಂಡು ಬಂದಿದ್ದಾರೆ, ಖಂಡಿತ ಖಂಡಿತ ಮಾಡ್ತೀನಿ ಅಂತ. ಸೊ ನಮ್ಮ ಕೆಲಸ ನಾವು ಮಾಡಿದ್ವಿ with a very good team. I think I love working with Prithvi ಬಾ. ಸೊ ಫೈನಲಿ ನಾವೆಲ್ಲ ಒಬ್ಬೊಬ್ಬರು ಬಂದು ಶಿವನ ಕರೆದು ಬಿಟ್ರೆ ಎಲ್ರಿಗೂ ಕರೆಕ್ಟಾಗಿರುತ್ತೆ. So Prithvi is wonderful actor. Tulu film ಜೊತೆಯಲ್ಲಿ ಮಾಡಿದ್ವಿ, ಬಟ್ ಈ ಫಿಲ್ಮಲ್ಲಿ it's like father and son, because ನನಗೂ ನಮ್ಮಪ್ಪ ಕನಸು, ನಾನು ಹೀರೋ ಆಗ್ತೀನಿ ಇಲ್ವೋ ಅಂತ ಅವ್ರಿಗೆ ಭಯ ಇತ್ತು. ಸೊ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಓಕೆ, ಬಟ್ ಬೇಡ ಸಿನಿಮಾ ಬೇಡ ಅಂತ ಅಪ್ಪ, because he saw so many failures. ಅವ್ರು ಹೀರೋ ಆಗಬೇಕು ಅಂತ ಇಂಡಸ್ಟ್ರಿಗೆ ಬಂದರು, ಅಪ್ಪ ಆ ಹೀರೋ ಆಗಕ್ಕೆ ಆಗಲಿಲ್ಲ. But he was a very good actor, had a better voice. ನಾವು ಮೂರು ಜನ ನೋಡ್ಕೊಂಡ್ರೆ ಈಗ ನಾನಾಗಲಿ, ರವಿಶಂಕರ್ ಆಗಲಿ, ಅಯ್ಯಪ್ಪ ಆಗಲಿ, ನೀವೇ ಕಾರಣ, ಕರ್ನಾಟಕನೇ ಕಾರಣ. ಕರ್ನಾಟಕ ಇಲ್ಲ ಅಂದರೆ ನಾವಿಲ್ಲ. ನಾವು ಮೂರು ಜನನೂ ಅಷ್ಟೇ.
ಸೊ ಇದಕ್ಕೆಲ್ಲ ಕಾರಣ ತಿರ್ಗಾ ಅಮ್ಮ. ಅಮ್ಮ ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಕೃಷ್ಣ ಗಾರಡಿ ಎಲ್ಲ, ಕೃಷ್ಣ ಗಾರಡಿ ಫಿಲ್ಮಲ್ಲಿ ಸತ್ಯಭಾಮ ಕ್ಯಾರೆಕ್ಟರ್ ಮಾಡಿದ್ರು ಅಮ್ಮ. ಸೊ ಅಮ್ಮ ಬಂದು, ನಾ ಅಪ್ಪ ಬಂದು ಎಲ್ಲ ಅಪ್ಪಾಜಿನ ಮೀಟ್ ಮಾಡಿದ್ವಿ. So it was something like all divine blessings. So ಅಲ್ಲಿಂದ ನಾನು ಹೀರೋ ಆದೆ. ಬಟ್ ಆದ್ರೂ I am not a complete hero, I am not a good dancer. Action I was okay. ನನ್ನ only my weapon was only my voice and my dialogues. ನನ್ನ ಅದೃಷ್ಟ ಪೊಲೀಸ್ ಸ್ಟೋರಿ ಅಂತ ಒಂದು script, because no heroine, no songs. Dhanya, ಅದೊಂದು ನನ್ನ ಅದೃಷ್ಟ. The most happiest person is my wife. So songs ಒಂದೇ ಒಂದು ಸಾಂಗು, ಅದು life long police story dialogue ಥರ ಅದು ಒಂದು ನನಗೆ ಒಂದು ಎಕ್ಸ್ಟ್ರಾಡಿನರಿ ಸಾಂಗ್ ಅಂತಪುರಮಲ್ಲಿ ಅಸಲೇನು ಗುರುತು ವಿತ್ ಸೌಂದರ್ಯ, ಅಗೇನ್ ನಮ್ಮ ಕರ್ನಾಟಕ ಸೌಂದರ್ಯ. ಸೊ ಆ ಥರ ಈಗ ನನ್ನ ಮಗ ಅವನು ಲಕ್ಕಿಲಿ ಆ್ಯಸ್ ಅ ಫಾದರ್ ನಾನು ಲೈಫಲ್ಲಿ ಏನೇನು ಫೀಲ್ ಮಾಡಿದ್ನೋ ಅದೆಲ್ಲ ಈ ಫಿಲ್ಮಲ್ಲಿ ಅದೊಂದು ಕನೆಕ್ಟಿವಿಟಿ ಇರುತ್ತೆ ಈ ಫಿಲ್ಮಲ್ಲಿ. ಸೊ ಈಗ ಅವನು ಪ್ರೇಮ ಕಾವಾಲಿ ಅಂತ ಬಂದು 2011ರಲ್ಲಿ, ಮೊನ್ನೆ Shambhala, again very good hit for him. So ಆ ಸಕ್ಸಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಆ ಥರ ನಾವೆಲ್ಲರೂ ಇವರಾಗಲಿ ಅವರಾಗಲಿ, ಈಗ ಶಿವಣ್ಣನೂ ಅಷ್ಟೇ, we all pray for all your success. ನೀವೆಲ್ಲ ಸಕ್ಸಸ್ ಆಗಿ ಇಂಡಸ್ಟ್ರಿ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಪ್ಲೀಸ್ ಧನ್ಯ ಕಮ್ಮಮ್ಮ.